Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಿದ್ದೇನೆ. ಹಾಗೆ ಪ್ರಿಯ ದೇವಜನರೇ, ಕರ್ತನನ್ನು ಕೂಡ ನಾವು ಮುಂಚಿನ ವೇಳೆಯಲ್ಲಿ ಹೃದಯಪೂರ್ವಕವಾಗಿ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸಬೇಕು. ಪ್ರಿಯ ದೇವಜನರೇ, ನಮ್ಮನ್ನು ಕುರಿತು ನಮ್ಮ ದೇವರಿಗೆ ಬಹಳ ಸ್ಪಷ್ಟವಾಗಿ ಚೆನ್ನಾಗಿ ಅರ್ಥಕೊಂಡಿದ್ದಾನೆ, ತಿಳಿದುಕೊಂಡಿದ್ದಾನೆ. ಅನೇಕ ಸಮಯದಲ್ಲಿ ನಾವು ನಮ್ಮ ಬಲಹೀನತೆಗಳನ್ನು ಕುರಿತು, ನಮ್ಮ ದೇಹದಲ್ಲಿ ಆಗುತ್ತಿರುವಂಥ ಅಸ್ತವ್ಯಸ್ತಗಳನ್ನು ಕುರಿತು, ನಮ್ಮ ದೇಹದಲ್ಲಿ ಕುರಿತು ಬರುವಂಥ ರೋಗಗಳನ್ನು ಕುರಿತು ನಾವು ಅನೇಕ ಸಮಯದಲ್ಲಿ ನಾವು ಕುಗ್ಗಿ ಹೋಗ್ತೀವಿ. ಆದರೆ ಪ್ರಿಯರೇ, ವೈದ್ಯರಿಗಿಂತಲೂ ಘನ ವೈದ್ಯನಾದತನು, ಆತನಿಗೆ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. ನಮಗೇನಾದರೂ ಒಂದು ನಮ್ಮ ದೇಹದಲ್ಲಿ ಅವಯವಗಳು ಏನಾದರೂ ಹಾಳಾದರೆ ಅಥವಾ ಅವು ವೈಫಲ್ಯವಾದರೆ, ಅವು ಕೆಲಸ ಮಾಡೋಕ್ಕೆ ಇಲ್ಲದೇ ಇದ್ದರೆ ನಾವು ತುಂಬಾ ಭಯಪಟ್ಟು ಹೋಗ್ಬಿಡ್ತೀವಿ. ವೈದ್ಯರು ತುಂಬಾ ಎದುರಿಸ್ಬಿಡ್ತಾರೆ. ಆದರೆ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಕೀರ್ತನೆ ಗ್ರಂಥ 95ನೇ ಅಧ್ಯಾಯ 6ನೇ ವಚನದಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ಬನ್ನಿರಿ, ನಮ್ಮ ನಿರ್ಮಾಣಿಕನಾದ ಯೆಹೋವನಿಗೆ ಸಾಷ್ಟಾಂಗವೆರಗಿ ಆರಾಧಿಸೋಣ. ಪ್ರಿಯರೇ, ನಿರ್ಮಾಣಿಕನಂದರೆ ನನ್ನ ನಿಮ್ಮ ಪ್ರತಿಯೊಬ್ಬೊಬ್ಬರನ್ನ ಆತನು ನಿರ್ಮಿಸಿದ್ದಾನೆ, ನಿರ್ಮಾಣ ಮಾಡಿದ್ದಾನೆ, ಅಂದರೆ ಸೃಷ್ಟಿ ಮಾಡಿದ್ದಾನೆ ಪ್ರಿಯರೇ, ಸೃಷ್ಟಿ ಮಾಡಿದ್ದಾನೆ. ಆದ್ದರಿಂದ ನಮ್ಮ ದೇಹದಲ್ಲಿ ಯಾವ್ಯಾವ ಅಂಗಾಂಗಗಳನ್ನ ಎಲ್ಲೆಲ್ಲಿ ಇಡಬೇಕೆಂದಾಗಿ ಆತನು ಯೋಚನೆ ಮಾಡಿ ಅಂದವಾಗಿ ಚಂದವಾಗಿ ನಮ್ಮನ್ನು ರೂಪಿಸಿದ್ದಾನೆ ಪ್ರಿಯರೇ. ಹಾಗಿರ್ಬೇಕಾದ್ರೆ ನಮ್ಮ ಶರೀರದಲ್ಲಿರುವಂಥ ಅವಯವಗಳು ಅಥವಾ ಅಂಗಾಂಗಗಳು ಯಾವುದು ಬಲಹೀನತೆ ಇದೆ, ಯಾವುದು ಕೊರತೆಯಲ್ಲಿದೆ, ಯಾವುದು ನೋವಿನಲ್ಲಿ ಇದೆ ಎಂಬುದಾಗಿ ಆತನಿಗೆ ಗೊತ್ತುಂಟು. ಅದರಿಂದ ಪ್ರಿಯರೇ, ಆತನೇ ಆ ಭಾಗಗಳನ್ನ, ಬಲಹೀನ ಭಾಗಗಳನ್ನ, ನೋವಾದ ಭಾಗಗಳನ್ನ, ಅದು ವೈಫಲ್ಯವಾದಂಥ ಭಾಗಗಳನ್ನ ಆತನು ಸರಿಪಡಿಸಲು ಶಕ್ತನು. ಯಾಕಂದರೆ ನಮ್ಮನ್ನು ಸೃಷ್ಟಿ ಮಾಡಿದತ್ತನೇ ಆತನು, ನಮ್ಮನ್ನು ಉಂಟು ಮಾಡಿದತ್ತನೇ ಆತನು. ಅದರಿಂದ ಆತನಿಗೆ ಚೆನ್ನಾಗಿ ಗೊತ್ತುಂಟು. ಈ ಲೋಕದ ವೈದ್ಯರ ಬಳಿಯಲ್ಲಿ ಹೋದರೆ, ಏನಾದರೂ ಒಂದು ತೊಂದರೆ ಅಂತ ಹೋದರೆ ಫಸ್ಟು ಅವ್ರು ಏನು ಹೇಳ್ತಾರೆ, ಸ್ಕ್ಯಾನ್ ಮಾಡಿಸು, ಎಕ್ಸ್ರೇ ತೆಗಿ, ಬ್ಲಡ್ ರಿಪೋರ್ಟ್ ಮಾಡು, ಬ್ಲಡ್ ಟೆಸ್ಟ್ ಮಾಡು, ಅದು ಇದು ಎಂದಾಗಿ ಬರೀ ಟೆಸ್ಟ್ಗಳನ್ನ ಮಾಡಿಸಿ ಆಮೇಲೆ ಕೊನೆಗೆ ಅವ್ರು ಹೇಳ್ತಾರೆ ಹಿಂಗಾಗ್ತದೆ ಅಥವಾ ಬೇರೆ ಏನೂ ಇಲ್ಲ ಎಂಬುದಾಗಿ ಎಲ್ಲ ಹೇಳ್ಬಿಡ್ತಾರೆ. ಆದರೆ ನಮ್ಮ ನಿರ್ಮಾಣಿಕನಾದ ದೇವರು ಆ ರೀತಿಯಲ್ಲಿ ಇಲ್ಲ. ಯಾಕಂದರೆ ನಮ್ಮ ನಿರ್ಮಾಣಿಕನಿಗೆ, ನಮ್ಮ ನಿರ್ಮಾಣಿಸಿದಂಥ ದೇವರಿಗೆ ಎಲ್ಲವೂ ಸ್ಪಷ್ಟವಾಗಿ ಗೊತ್ತಿದೆ, ಸ್ಪಷ್ಟವಾಗಿ ಗೊತ್ತಿದೆ ನಮ್ಮಲ್ಲಿ ಏನು ಬಲಹೀನತೆ ಇದೆ ಎಂದಾಗಿ. ಅದರಿಂದ ಪ್ರಿಯರೇ, ನಾವು ಭಯಪಡಬೇಕಾಗಿಲ್ಲ. ಯಾಕಂದರೆ ನಿರ್ಮಾಣಿಕನಾದ ಕರ್ತನು ನಮ್ಮ ಜೊತೆಲಿದ್ದಾನೆ. ಅದರಿಂದಲೇ ಕೀರ್ತನೆಗಾರನು ಹೇಳ್ತಾನೆ, ಸಾಷ್ಟಾಂಗದವರೆಗೆ ಎರಗಿ ಆತನ ಆರಾಧಿಸೋಣ. ನಮ್ಮನ್ನು ನಿರ್ಮಿಸಿದಂಥ ದೇವರು ಆತನು. ಆತನಿಗೆ ನಾವು ಯಾವ ರೀತಿಯಲ್ಲಿ ಆರಾಧನೆ ಮಾಡಬೇಕಂದ್ರೆ ಸಾಷ್ಟಾಂಗವೆರಗಿ ಆತನ್ನ ಆರಾಧಿಸಬೇಕು, ಆತನ್ನ ಘನಪಡಿಸ್ಬೇಕು, ಆತನ್ನ ಮಹಿಮೆ ಪಡಿಸ್ಬೇಕು. ಪ್ರಿಯರೇ, ಪ್ರಿಯ ದೇವ ಜನರೇ, ನಾವು ಭಯಪಡಬೇಕಾಗಿಲ್ಲ. ಯಾಕಂದರೆ ನಮ್ಮನ್ನು ನಿರ್ಮಿಸಿದಾತನು ಆತನು, ನಮ್ಮ ನಿರ್ಮಾಣಿಕನು ಆತನು, ನಮ್ಮ ಸೃಷ್ಟಿಕರ್ತನು ಆತನು, ನಮ್ಮನ್ನು ಉಂಟು ಮಾಡಿದತನು ಆತನಾಗಿರ್ಬೇಕಾದ್ರೆ ನಾವು ಭಯಪಡಬೇಕಾಗಿಲ್ಲ. ಯಾವುದೇ ಅಂಗಾಂಗಗಳು ಬಲಹೀನವಾಗಿದ್ದರು, ಯಾವುದೇ ಅಂಗಾಂಗಗಳು ಕೆಲಸ ಮಾಡದೇ ಇದ್ದರೂ ಕರ್ತನನ್ನು ಕೇಳಿಕೊಳ್ಳೋಣ. ಕರ್ತನು ಖಂಡಿತವಾಗಲೂ ಅವುಗಳನ್ನ ಮುಟ್ಟಿ ಹೊಸದು ಮಾಡಲಿಕ್ಕೆ ಆತನ ಶಕ್ತನ ಇದ್ದಾನೆ. ಹೊಸ ಅಂಗಾಂಗಗಳನ್ನು ಸೃಷ್ಟಿ ಮಾಡೋದಕ್ಕೆ ಆತನ ಶಕ್ತನ ಇದ್ದಾನೆ. ಅದರಿಂದ ಪ್ರಿಯ ದೇವ ಜನರೇ, ಭಯಪಡೋದು ಬೇಡ, ದಿಗಿಲುಕೊಳ್ಳೋದು ಬೇಡ, ಅಂಜಿಕೊಳ್ಳೋದು ಬೇಡ. ಕರ್ತನನ್ನು ದೃಷ್ಟಿಸಿ, ಕರ್ತನೇ ನನ್ನನ್ನು ನಿರ್ಮಿಸಿದ ನೀನು ನನ್ನನ್ನು ಸಂಪೂರ್ಣವಾಗಿ ಆರೋಗ್ಯವಂತನಾಗಿ ಇಡ್ರಿ ಎಂಬುದಾಗಿ ಪ್ರಾರ್ಥನೆ ಮಾಡಿದರೆ ಖಂಡಿತವಾಗ್ಲೂ ಆತನು ನಮ್ಮನ್ನು ಆರೋಗ್ಯವಾಗಿ ಎಲ್ಲ ಅಂಗಾಂಗಗಳನ್ನ ಸುರಕ್ಷಿತವಾಗಿರಿಸ್ತಾನೆ. ಪ್ರಿಯ ದೇವರೇ, ದೇವಜನರೇ, ನಮ್ಮ ಒಂದು ಶರೀರದಲ್ಲಿ ಒಂದು ಅಂಗಾಂಗಕ್ಕೆ ಏನಾದರೂ ತೊಂದರೆ ಆದರೆ, ಅದು ಡ್ಯಾಮೇಜ್ ಆದರೆ ಮತ್ತೆ ಅದು ಫಸ್ಟು ಪ್ರಾರಂಭದಲ್ಲಿ ಹೇಗಿತ್ತು ಹಾಗೆ ಬರಲಿಕ್ಕೆ ಸಾಧ್ಯ ಇಲ್ಲ ವೈದ್ಯರ ಬಳಿಯಲ್ಲಿ ಹೋದರೆ. ಆದರೆ ದೇವರು ಮತ್ತೆ ಅದನ್ನು ಹೊಸದು ಮಾಡಲಿಕ್ಕೂ ಶಕ್ತನಾಗಿದ್ದಾನೆ. ದೇವರು ಅದನ್ನು ನೂತನ ಪಡಿಸೋದಕ್ಕೆ ಶಕ್ತನಾಗಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಭಯಪಡಬೇಕಾಗಿಲ್ಲ. ಯಾವುದೇ ಅಂಗಾಂಗಗಳು ಡ್ಯಾಮೇಜ್ ಆದರೂ ದೇವರನ್ನ ಕೇಳೋಣ. ಯಾಕಂದರೆ ಅದನ್ನು ಸೃಷ್ಟಿ ಮಾಡಿದ ಆತನು. ಈ ಲೋಕದ ವೈದ್ಯರು ತಾತ್ಕಾಲಿಕವಾಗಿ ನಮಗೆ ರಾಡೋ ಅಥವಾ ಬೇರೆ ಇನ್ನೇನೋ ಒಂದು ಮಾಡಿ ತ್ಯಾಪೆ ಹಚ್ಚಿ ಕಳಿಸ್ತಾರೆ. ಆದರೆ ದೇವರು ಆ ರೀತಿಲಿಲ್ಲ. ದೇವರು ಸಂಪೂರ್ಣವಾಗಿ ಸರಿಪಡಿಸಲು ಶಕ್ತನಾಗಿದ್ದಾನೆ. ಅದರಿಂದ ಪ್ರಿಯರೇ, ಪ್ರಾರ್ಥನೆ ಪೂರ್ವಕ ಕೇಳಿಕೊಳ್ಳೋಣ. ಆತನು ನಮ್ಮನ್ನು ಖಂಡಿತವಾಗಲೂ ಒಳ್ಳೆ ರೀತಿಯಲ್ಲಿ ಹೊಸದಾಗಿ ಮಾಡಲು ಶಕ್ತನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸರಪಡಂತೆ ಯೇಸು ಸ್ವಾಮಿ, ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ. ಸಮಯದಲ್ಲಿ ವಿಶೇಷ ಕರ್ತನೆ ಅಪ್ಪ, ನಮ್ಮ ನಿರ್ಮಿಸಿದಾತ ನೀವು ಸ್ವಾಮಿ. ಕರ್ತನೆ, ನಮ್ಮ ಶರೀರದಲ್ಲಿ ಯಾವ ಯಾವ ಅಂಗಾಂಗಗಳು ಏನೇನಾಗಿದೆ ಅಂತ ನಿನಗೆ ಮಾತ್ರ ಗೊತ್ತುಂಟು ಸ್ವಾಮಿ. ಕರ್ತನೆ, ಒಂದು ವೇಳೆ ಯಾವುದಾದ್ರೂ ಅಂಗಾಂಗಗಳು ಕರ್ತನೆ ಅದು ಬಲಹೀನ ಆಗಿದ್ರು ಅದನ್ನು ಸರಿಪಡಿಸಲು ಶಕ್ತಿಯನ್ನು ನೀವಾಗಿರೋದಕ್ಕಾಗಿ ನಿಮ್ಮ ಸ್ತೋತ್ರ. ಹೊಸದು ಮಾಡಲು ಶಕ್ತಿಯನ್ನು ನೀವಾಗಿರೋದಕ್ಕಾಗಿ ನಿಮ್ಮ ಸ್ತೋತ್ರ. ವಿಶೇಷ ಕರ್ತನೆ, ಈ ದಿನದಲ್ಲಿ ಸ್ವಾಮಿ ನಮ್ಮನ್ನು ಸಂಪೂರ್ಣ ಹತೋಟಿ ತೆಗೆದುಕೊಳ್ಳ್ರಿ. ನನ್ನೆಲ್ಲ ಪ್ರಿಯ ಸಹೋದರ ಸಹೋದರಿಯನ್ನ ಆಶೀರ್ವಾದ ಮಾಡಿ ಮಹಿಮೆ ಹೊಂದಿರಿ ಎಂಬುದಾಗಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರಿಯ ದೇವಜನರೇ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ವಾಕ್ಯಗಳನ್ನು ಓದ್ರಿ, ಪ್ರಾರ್ಥನೆ ಮಾಡಿರಿ. ಖಂಡಿತವಾಗ್ಲೂ ದೇವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಆಮೇನ್.